ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನು ಮೊನ್ನೆ ಒಂದು ಶಾರ್ಟ್ ವಿಡಿಯೋ ಹಾಕಿದಾಗ ಅದರಲ್ಲಿ ಒಂದು ಪಲ್ಯ ನೋಡಿಬಿಟ್ಟು ರೆಸಿಪಿ ಹೇಳಿ ಅಂತೇಳಿ ಕೇಳಿದ್ರಿ. ಆ ಪಲ್ಯ ಬಂದುಬಿಟ್ಟು ಅವರೆಕಾಳು, ಮುಳುಗಾಯಿ ಮತ್ತು ಪಾಲಕ್ ಸೊಪ್ಪು ಹಾಕಿ ಮಾಡಿದ್ದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಮಾಡೋದು ಮಾಮೂಲಿ ಪಲ್ಯಗಳು ಹೆಂಗೆ ಮಾಡ್ತೀವಿ ಹಂಗೇನೆ, ಆದರೂ ತೋರಿಸ್ರಿ ಅಂತ ಕೇಳಿದ್ದಕ್ಕೆ ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಈ ಥರ ಒಂದು ಸತಿ ಪಲ್ಯ ಮಾಡಿ ನೋಡಿರಿ, ಎಲ್ಲದಕ್ಕೂ ಭಾಳ ಚೆನ್ನಾಗಿರುತ್ತೆ. ಒಂಚೂರು ತೆಳ್ಳು ಮಾಡ್ಕೊಂಡ್ರೆ ಮುದ್ದೆ ಜೊತೆಗೂ ತಿನ್ಬೋದು, ಇನ್ನು ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಕೂಡ ಭಾಳ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ನಾಲ್ಕು ಮುಳುಗಾಯಿ ತಗೊಂಡಿದ್ದೀನಿ, ಒಂದು ನಾಲ್ಕು ಅವರೆಕಾಳು ತಗೊಂಡಿದ್ದೀನಿ, ಹಂಗೆ ಒಂದು ಕಾಲು ಕೆ ಜಿಯಷ್ಟು ಇಲ್ಲ ಒಂದು ಸಿವುಡಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಅವರೆಕಾಳು ಇಲ್ಲೇ ಹಿಂಗೆ ಬರ್ತವೆ, ಅಚ್ಚನ ಅವರೆಕಾಳು ಇಲ್ಲಿ ಸಿಗೋದಿಲ್ಲ. ಚೆನ್ನಾಗಿದಾವೆ, ಚೆನ್ನಾಗಿರ್ತಾವೆ ಅವು. ನೋಡಿರಿ, ಸಿಪ್ಪೆ ತೆಗೆದ್ರೆ ಚೆನ್ನಾಗೇ ಇರ್ತವೆ, ಒಳಗಡೆ ಸಿಪ್ಪೆ ಹಂಗೆ ಆಗಿರ್ತವೆ ಅಷ್ಟೇ. ಮತ್ತೆ ಇದನ್ನು ಹಿಂಗಾಗಿ ತಿನ್ಕೊಂಡು ಹೋಗ್ಬಿಟ್ರಿ. ಬರೀ ಇದನ್ನು ಹೆಂಗೆ ಮಾಡೋದು ತೋರಿಸ್ತೀನಿ. ಇವಾಗ ಒಂದು ಬಾಣಲೆ ಇಡ್ರಿ. ಬಾಣಲೆ ಇಟ್ಬಿಟ್ಟು ಎಣ್ಣೆ ಕಾದ್ಮೇಲೆ ನಾ ಒಂದು ನಾಲ್ಕು ಕಾಳು ಸಾಸಿವೆ ಕಾಳು ಹಾಕ್ರಿ. ಸಾಸಿವೆ ಕಾಳು ಯಾವತ್ತೂ ಚಿಟಪಟ ಅಂತ ಸಿಡಿಬೇಕು. ನೋಡಿ, ಸಾಸಿವೆ ಕಾಳು ಚಿಟಪಟ ಸಿಡಿದ ಮೇಲೆ ಒಂದು ನಾಲ್ಕು ಕಾಳು ಜೀರಿಗೆ ಹಾಕ್ರಿ. ಆಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿನ ಯಾಕೆ ಸಣ್ಣದಾಗಿ ಹೆಚ್ಚಿದೆ ಅಂತಂದರೆ, ಇದನ್ನು ತಿನ್ಬೇಕಾದ್ರೆ ಹಂಗೆ ಪಲ್ಯ ಜೊತೆಗೆ ತಿನ್ನೋದು, ಮೆಣಸಿನ್ಕಾಯಿನ ಆರಿಸಿಡೋದೆಲ್ಲ ಏನಿಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಮಾಗ್ಸಿದ್ವಿ ಅಂತಂದರೆ ಖಾರ ಕಡಿಮೆ ಆಗಿರುತ್ತೆ, ಪಲ್ಯ ಜೊತೆಗೆ ಹಂಗೆ ತಿನ್ಬೋದು. ಕೆಲವ್ರಿಗೆ ಕೆಲವರಿಗೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾರೆ. ಅಂಥವ್ರು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಕರೆದ್ರಿ ಅಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಅಂತಾರೆ. ಆಮೇಲಿಂದ ಒಂದು ಒಂದು ಈ ಸೈಜಿನ ಒಂದು ಈರುಳ್ಳಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕ್ತೀನಿ. ನೋಡಿ, ನಾನು ಒಂದು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ, ಇನ್ನೊಂದು ಟೊಮೆಟೊ ಕಾಯಿ ತಗೊಂಡಿದ್ದೀನಿ. ಇಂಥ ಪಲ್ಯಗಳಿಗೆ ಟೊಮೆಟೊ ಕಾಯಿ ಹಾಕಿದ್ರೂ ಭಾಳ ರುಚಿಯಾಗಿರುತ್ತೆ. ಟೊಮೆಟೊ ಕಾಯಿ ಇಲ್ಲಾಂದರೆ ದ್ವಾರಗಾಯಿ ಅಂತ ಬರ್ತಾವಲ್ಲ, ಅವನ್ನು ಹಾಕ್ಬೋದು, ಪಲ್ಯ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕಿ ಒಂದು ಮೂರು ನಿಮಿಷ ಸಣ್ಣೂರಿನಲ್ಲೇ ಮಾಗ್ಸಿದಾದಮೇಲೆ ನಾನಿಲ್ಲಿ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ಟೊಮೆಟೊ ಕಾಯಿ ಅದು ನಾಟಿ ಅಲ್ಲ, ಅದು ಮಾಮೂಲಿ ಬರುತ್ತಲ್ಲ ಅದನ್ನೇ ಬಾದಾಮಿ ಕಾಯಿ ಅಂತೀವಲ್ಲ, ಆ್ಯಪಲ್ ಟೊಮೆಟೊ ಅಂತೀವಲ್ಲ, ಅದ್ರದ್ದು ನಾಟಿ ಸಿಗಲಿಲ್ಲ, ಹಾಗಾಗಿ ಇದನ್ನೇ ಹಾಕ್ತಾಯಿದ್ದೀನಿ. ನಾಟಿ ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೆಟೊ ಹಣ್ಣು ಹಾಕಿದ ಮೇಲೆ ಏನು ಭಾಳ ಹೊತ್ತು ತನಕ ಹುರಿಬೇಕು ಅಂತೇನಿಲ್ಲ. ನಾನಿಲ್ಲಿ ಮುಳುಗಾಯಿನ ಅಂದರೆ ಬದನೆಕಾಯಿನ ನೋಡಿರಿ ಹೆಚ್ಚಿ ಇದನ್ನ ಅಲ್ಲೇ ಒಂದು ಗಂಟೆ ಮೇಲಾಯ್ತು. ನಾನು ರಾಗಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕಿ ಕದ್ರಿ ಆ ನೀರಲ್ಲಿ ಹಾಕಿಟ್ಟಿದ್ದೆ, ಒಂಚೂರು ಕರ್ಗಾಗಿಲ್ಲ ನೋಡ್ರಿ. ಇಲ್ಲ ಸುಮ್ಮನೆ ಹಂಗೆ ಹೆಚ್ಚಿ ನೀವೇನಾದ್ರು ಮುಚ್ಚಿಟ್ಟಿದ್ರೆ ಅವೆಲ್ಲ ಕರ್ರು ಮಸಿಯಾಗಿರೋವು. ಇವಾಗ ಇದನ್ನೇ ಹಾಕ್ಬಿಟ್ಟು ಟೊಮೆಟೊ ಹಣ್ಣು ಹಾಕ್ತಿದ್ದಂಕಲ್ಲೇ ಅದ್ರ ಹಿಂದೆ ಗುಟ್ಟಲ್ಲೇ ಇದನ್ನು ಹಾಕ್ರಿ. ಒಂದ್ಸತಿ ಗೂರಾಡ್ರಿ ಹಂಗೆ.
ಇವಾಗಲೇ ನೀರು ಪಾರು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತು ಹಿಂಗೆ ಇದೇ ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಮಾಗ್ಬೇಕು ಇವು. ಒಂದು ಸ್ವಲ್ಪ ಹಿಂಗೆ ಚೆನ್ನಾಗಿ ಗೂರಾಡಿ. ಕೆಲವ್ರಿಗೆ ಗೂರಾಡೋದು ಅಂತ ಅಂದರೆ ಹೊಸ ಪದ ಅಂತ ಅಂದರು. ನಮ್ಮ ಕಡೆ ಇದಕ್ಕೆ ಈ ದುರ್ಗ, ಹೊಳಲ್ಕೆರೆ ಈ ಕಡೆ ಎಲ್ಲ ಗೂರಾಡೋದು ಅಂತಲೇ ಅಂತಾರೆ. ಇದ್ರ ಮೇಲೆ ಒಂದು ಗಾದೆ ನೆನಪಾಗುತ್ತೆ ನನಗೆ. ಮೊದಲು ಗಾದೆ ಹೇಳ್ತಿದ್ರು, ಏನಪ್ಪ ಅಂತಂದರೆ ಹಗಲೆಲ್ಲ ಹಾರಾಟ, ಗಂಡ ಬಂದಾಗ ಗೂರಾಟ ಅಂತೇಳಿ. ಅಂದರೆ ಕೆಲವರು ಕೆಲವು ಹೆಣ್ಮಕ್ಳು, ಎಲ್ಲರೂ ಅಲ್ಲ, ಕೆಲವ್ರು ಹೆಂಗೆ ಅಂತಂದರೆ ಎದ್ದಾಗಿಂದ ಬೈಗಿನ ತನಕ ಏನು ಕೆಲಸ ಮಾಡಲ್ಲ, ಸುಮ್ಮನೆ ಅಲ್ಲಿ ಕುಂತು ಇಲ್ಲಿ ಕುಂತು ಆ ಮಂತೆಗೆ ಈ ಮಂತೆಗೆ ಸುಮ್ಮನೆ ಪಂಟು ಹೊಡಿತಿರ್ತಾರೆ. ಸಂಜಿನ ಸಂಜೆ ಮುಂದೆ ಮನೆಗೆ ಗಂಡ ಬರ್ಬೇಕಾದ್ರೆ ಅವಾಗ ಹಿಂಗೆಲ್ಲ ಹೆಚ್ಚೋದು, ಹಿಂಗೆಲ್ಲ ಅಡುಗೆ ಮಾಡೋದು, ಹಿಂಗೆ ಗೂರಾಡೋದು, ಏನೋ ಹಿಂಗೆ ಎದ್ದಾಗಿಂದ ಮಾಡ್ತಿದ್ದೆ ಅನ್ನೋ ಥರ ಮಾಡೋದು, ಆ ಥರ ಮಾಡ್ತಿದ್ರಂತೆ. ಅದಕ್ಕೆ ಹಂಗಂತ ಒಂದು ಗಾದೆ, ಹಗಲೆಲ್ಲ ಹಾರಾಟ, ಗಂಡ ಬಂದ ಗೂರಾಟ ಅಂತೇಳಿ ಅಂತ. ಆಮೇಲೆ ಇವೆಲ್ಲ ಹೊಸ ಪದಗಳಾದರೂ ಕೂಡ ಇವೆಲ್ಲ ನಮ್ಮ ಕನ್ನಡದ ಪದಗಳೇ. ನೀವು ಹೋಗ್ಬೇಕಾದ್ರೆ ಗೂಗಲಲ್ಲಿ ಚೆಕ್ ಮಾಡಿ, ಪದಗಳಿಗೆಲ್ಲ ನಿರ್ದಿಷ್ಟವಾದ ಅರ್ಥ ಇರುತ್ತೆ. ಅಂದರೆ ನಾವಿಲ್ಲಿ ಏನು ಬಳಸ್ತೀವಿ ಇದೇ ಅರ್ಥ ಕೊಡ್ತಕ್ಕಂಥ ಪದಗಳವೆಲ್ಲ. ಈಗ ಗೂರಾಡೋದು ಅಂತಂದರೆ ಅದಕ್ಕೇನು ಅರ್ಥನೇ ಇಲ್ಲ ಅಥವಾ ಯಾವುದೋ ಒಂದು ಪದ ಅಂತಲ್ಲ, ಅದಕ್ಕೆ ಅರ್ಥ ಇದೆ. ಅವೆಲ್ಲ ಕನ್ನಡ ಪದಗಳೇ, ಆದರೆ ಇತ್ತೀಚೆಗೆ ಯಾರು ಬಳಸಲ್ಲ ಅಷ್ಟೇ ಜಾಸ್ತಿ. ನೋಡಿರಿ, ಹಿಂಗೆ ಈ ಥರ ಮುಳುಗಾಯಿ ಹಾಕಿದ್ಮೇಲೆ ಒಂದು ಮೂರು ನಿಮಿಷ ಹಿಂಗೆ ಇದೇ ಒಗ್ಗರಣೆಯಲ್ಲಿ ಸ್ವಲ್ಪ ಮಾಗಿಸ್ಬೇಕು ಇದನ್ನ, ಗೊತ್ತಾಯ್ತಾ? ಒಂಚೂರು ಮೆತ್ತಗಾಗೋ ತನಕ. ನಾನು ಆವಾಗಲೇ ಗಾದೆ ಹೇಳಿದ ಮತ್ತೆ ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ, ಆ ಥರ ಇದ್ದರೆ ಅಂಥ ಒಂದು ಗಾದೆ ಇದೆ ಕನ್ನಡದಲ್ಲಿ ಅಂತ ಹೇಳಿದ್. ನಮ್ಮ ಕಡೆ ಹಂಗೆ ಅಂತಾರೆ. ಅಂದರೆ ಕೆಲವರು ಹೆಣ್ಮಕ್ಳುಗಳು ಕೆಲಸ ಮಾಡ್ದಂಗೆ ಗಂಡು ಬರೋ ಮುಂದೆ ಹಿಂಗೆಲ್ಲ ಅದು ಇದು ಗೂರಾಡ್ಕೊಂತ ಎದ್ದಾಗಿಂದ ಇಂಥದೇ ಇಷ್ಟೇ ಬದುಕು ಮಾಡ್ಕೊಂಡಿದ್ದೆ ಅಂತ ತೋರಿಸ್ಕೊಂತಾರೆ. ಅಂಥವ್ರಿಗೆ ಆ ಥರ ಅಂತಿದ್ರು ಅಂತ ಹೇಳಿದ್ದು, ಆಯಿತಾ? ಮತ್ತೆಲ್ಲರಿಗೂ ಅಂತಲ್ಲ, ಗಾದೆ ಮಾತು. ಇವಾಗ ನೋಡ್ರಿ, ನಾನು ಇಲ್ಲಿ ಅವರೆಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು ಕೂಗು ಕೂಗಿಸ್ಕೊಂಡಿದ್ದೀನಿ ನೋಡ್ರಿ. ಅವರೆಕಾಳು ಒಂದು ಕೂಗು ಕೂಗ್ಸಿರೋ ಅವರೆಕಾಳನ್ನ ನೀರಿನ ಸಮೇತ ಇದಕ್ಕೆ ಹಾಕ್ತಾಯಿದ್ದೀನಿ, ಗೊತ್ತಾಯ್ತಾ? ಅವರೆಕಾಳು ಒಂದ್ಸತಿ ಇದ್ರ ಜೊತೆಗೆ ಆದರೆ ಗಾಢ ಬೇಯಲ್ಲ ಅವು, ಹಂಗಾಗಿ ಅದನ್ನ ಅದನ್ನೇ ಬೇರೆ ಬೇಯಿಸ್ಕೊಂಡು ಹಾಕಿದ್ರಿ ಅಂತಂದರೆ ಪಲ್ಯ ಚೆನ್ನಾಗಿ ಬರುತ್ತೆ ಅಂತೇಳಿ. ಹ್ಞೂ ಒಂಚೂರು ಉಪ್ಪು ಹಾಕಿ ಬೇಯಿಸಿದ್ದೀನಿ ಅದನ್ನ, ಯಾಕಂದರೆ ಬರೀ ಹಂಗೆ ಬೇಯಿಸಿದ್ರೆ ಸಪ್ಪು ಸಪ್ಪಗಾಗ್ತವೆ ಅದಕ್ಕೆ. ಇವಾಗ ಇದನ್ನು ಮತ್ತೆ ಮುಚ್ಚಳ ಮುಚ್ಚಿ ಒಂದು ಕುದಿ ಬೀಳೋವರೆಗೂ ಬೇಯಿಸ್ಬೇಕು. ಒಂದು ಕುದಿ ಆಮೇಲೆ ಪಾಲಕ್ ಸೊಪ್ಪು ಹಾಕಿ ಮತ್ತೆ ಬೇಯಿಸ್ಬೇಕು. ನೋಡಿರಿ ಕುದೀತೈತೆ. ಇವಾಗ ಏನು ಮಾಡ್ತೀನಿ ಅಂತಂದರೆ ನಾನಿಲ್ಲಿ ಒಂದು ಸಿವಡಷ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಬಿಟ್ಟು ಇಟ್ಕೊಂಡಿದ್ದೀನಿ ಹಿಂಗೆ. ಹ್ಞೂ ಪಾಲಕ್ ಸೊಪ್ಪು ಹಾಕ್ಬೋದು, ಹೆಚ್ಚು ಕಡಿಮೆ ಏನು ತೊಂದರೆ ಇಲ್ಲ. ಇವು ಜೀರಿಗೆ ಕಾಳು, ಅವು ತಗೊಂಬೇಕಾದ್ರೆ ಒಂದು ನಾಲ್ಕು ಬಿದ್ದು ಏನಾಗಲ್ಲ ಅಂತ.
ಇದಕ್ಕೆ ಹಾಕ್ರಿ. ಇವಾಗ ಪಾಲಕ್ ಸೊಪ್ಪು ಮತ್ತು ಅವರೆಕಾಳು ಸ್ವಲ್ಪ ಜಾಸ್ತಿ ಇದ್ದು ನಡೆಯುತ್ತೆ, ಏನೂ ತೊಂದರೆ ಇಲ್ಲ. ಅವರೆಕಾಳು ಇದ್ದಾವೆ ಅಷ್ಟು, ಹಂಗಾಗಿ ಅಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊಪ್ಪು ಹಾಕಿದ್ಮೇಲೆ ಮತ್ತೆ ಮುಚ್ಚಳ ಮುಚ್ಚಿರಿ. ಹ್ಞೂ ಸ್ವಲ್ಪ ಹೊತ್ತಾದಮೇಲೆ ತೆಗೆದ್ಬಿಟ್ಟು ಈಗ ಮತ್ತೆ ಚೆನ್ನಾಗಿ ಗೋರಾಡ್ರಿ ಇದನ್ನ, ಸೊಪ್ಪು ಎಲ್ಲ ಹೊಂದಿಕೆ ಆಗೋ ತನಕ. ನೋಡಿರಿ, ಇಲ್ಲಿ ಸೊಪ್ಪು ಪಾಲಕ್ ಸೊಪ್ಪು ಏನೈತೆ ಇದು ಚೆನ್ನಾಗಿ ಬೇಯಬೇಕು ಇದ್ರ ಜೊತೆಗೆ. ಅದೇನಾದ್ರು ಸ್ವಲ್ಪ ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ಸ್ವಲ್ಪ ಅದು ನಿಮಗೆ ಕಹಿ ರುಚಿ ಕೊಡುತ್ತೆ, ಆಯಿತಾ? ನಮ್ಮ ಭಾಷೆಗೆ ಹೇಳಬೇಕು ಅಂತಂದರೆ ವಿಸ್ಗರಿಯುತ್ತೆ ಅಂತ, ಗೊತ್ತಾಯ್ತಾ? ಆಮೇಲೆ ನಾವು ಹಂಗೆ ರಾಗಿ ಹಿಟ್ಟು ಮತ್ತು ಉಪ್ಪು ಹಾಕಿ ತೊಳೆಯೋದ್ರಿಂದ ಕೆಲವೊಂದು ಮುಳುಗಾಯಿನಲ್ಲಿ ಕಹಿ ಅಂಶ ಇರುತ್ತೆ, ಅಂದರೆ ಒಗರ ಅಂಶ ಇರುತ್ತೆ ಕೆಲವೊಂದರಲ್ಲಿ, ಅದು ಕೂಡ ಹೋಗುತ್ತೆ ಅಂತೇಳಿ ಆ ಥರ ತೊಳಿತಾರೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಕೊನೆಗೆ ಬೇಕಾದ್ರೆ ಕಡಿಮೆ ಬಿತ್ತಂದರೆ ಇನ್ನೊಂಚೂರು ಹಾಕ್ಕೋಬೋದು. ಅದು ಅವರೆಕಾಳು ಬೇಯ್ಸೋಕೆ ಒಂಚೂರು ಹಾಕಿದ್ವಿ, ಹಂಗಾಗಿ ನೋಡಿ ಹಾಕ್ರಿ. ಅಡುಗೆಗಳಿಗೆಲ್ಲ ಕಲ್ಲುಪ್ಪೇ ಬಳಸ್ರಿ ಇಂಥ ಕುದಿಸೋದಕ್ಕೆಲ್ಲ. ಮುಚ್ಚಳ ಮುಚ್ಚಿ ಇನ್ನೊಂದು ಇನ್ನೊಂದು ಮೂರು ನಿಮಿಷ ಕುದಿಸ್ರಿ. ಹ್ಞೂ ನೋಡಿರಿ, ಇವಾಗ ಕುದೀತಾ ಇದೆಯಾ? ಇವಾಗ ಇದಕ್ಕೆ ಏನೇನು ಹಾಕ್ಬೇಕು ಅಂತ ತೋರಿಸ್ತೀನಿ. ಇನ್ನೊಂದು ಸತಿ ಹಿಂಗೆ ಚೆನ್ನಾಗಿ ಗೂರಾಡ್ರಿ. ಮುಳುಗಾಯಿ, ಟೊಮೆಟೊ ಹಣ್ಣೆಲ್ಲ, ಟೊಮೆಟೊ ಹಣ್ಣು ಕಾಯಿ ಚೆನ್ನಾಗಿ ಬೆಂದವೆ ಇವಾಗ. ಇವಾಗ ಇದಕ್ಕೆ ಸಾಂಬಾರು ಪುಡಿ ಹಾಕ್ಬೇಕಂದ್ರೆ ನಿಮ್ಮ ಮನೇಲಿ ಯಾವ ಸಾಂಬಾರು ಪುಡಿ ಬಳಸ್ತೀರೋ ಅದನ್ನು ಹಾಕ್ರಿ. ನೀವೇನಾದರೂ ಸಾಂಬಾರು ಪುಡಿನಲ್ಲಿ ಖಾರದ ಪುಡಿನ ಮಿಕ್ಸ್ ಮಾಡಿ ಮಾಡಿಸಿದ್ರೆ ಹಸಿಮೆಣ್ಸಿಕಾಯಿನ ಕಡಿಮೆ ಹಾಕ್ಕೊಳ್ರಿ ಅಷ್ಟೇ. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿನಲ್ಲಿ ಅರಿಶಿನ ಕಡಿಮೆ ಇರೋದ್ರಿಂದ ಹಾಕ್ತಾಯಿದ್ದೀನಿ. ನಿಮ್ಮದ್ರಲ್ಲಿ ಏನಾದ್ರೂ ಸರಿಯಾಗಿದೆ ಅನ್ನೋದಾದರೆ ಅರಿಶಿನ ಪುಡಿ ಏನು ಹಾಕೋದು ಬೇಡ, ಆಯಿತಾ? ಇಷ್ಟು ಹಾಕಿದ ಮೇಲೆ ಚೆನ್ನಾಗಿ ಗುರಾಡ್ರಿ. ಹಾಗೆ ಹುಣಸೆ ಹುಳಿನ ಹಿಂಡಬೇಕಾಗತ್ತೆ. ಹುಳಿನ ನೋಡಿ ಹಾಕ್ರಿ ಎಷ್ಟು ಬೇಕೋ ಅಷ್ಟು. ತೀರಾ ಕಡಿಮೆ ಆಯಿತು ಅಂತಂದರೆ ಮತ್ತೆ ಹಾಕೋಬೋದು. ಆಮೇಲಿಂದ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಇದನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕೆಲವರು ರುಬ್ಬಿ ಕೂಡ ಹಾಕ್ತಾರೆ, ನಾನು ರುಬ್ಬಿ ಹಾಕೋದಿಲ್ಲ, ಯಾಕಂದರೆ ಏಳಿಗೆ ಮಣ್ಣಲ್ಲಿ ಸಣ್ಣ ತುರಿ ಬೀಳುತ್ತೆ, ಹಂಗಾಗಿ ಇದೇ ಸಾಕು ಚೆನ್ನಾಗಿರುತ್ತೆ ಅಂತೇಳಿ ಹಿಂಗೆ ನೇರವಾಗಿ ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿ ಇದನ್ನು ಮಾಡಿರಿ. ಕರಿಬೇವು ಹಾಕೋದನ್ನ ಮರ್ತಿದ್ದೆ ಯಾವಾಗಲೇ, ಇವಾಗ ಹಾಕ್ತಾಯಿದ್ದೀನಿ. ಏನು ತೊಂದರೆ ಇಲ್ಲ, ಕರಿಬೇವು ನೀವು ಕೊನೆಗೆ ಹಾಕಿದ್ರೂ ನಡೆಯುತ್ತೆ. ಅದ್ರದ್ದು ಹಸಿ ಇದು ಕರಿಬೇವು ಹೆಂಗಪ್ಪ ಅಂದರೆ ಎಣ್ಣೆಯಲ್ಲಿ ಒಗ್ಗರಣೆ ಜೊತೆಯಲ್ಲಿ ಬಿದ್ದರೆ ಒಂದು ರುಚಿ ಇರುತ್ತೆ, ಆಮೇಲೆ ಕೊನೆಗೆ ಹಾಕಿದರೆ ಅಥವಾ ನಡುವೆ ಹಾಕಿದ್ರೂ ಒಂಥರ ಹಸಿ ವಾಸನೆ ಆ ಥರ, ಅದೊಂಥರ ರುಚಿ, ಇದೊಂಥರ ರುಚಿ. ನಾನು ಆವಾಗಲೇ ಮರ್ತುಬಿಟ್ಟೆ ಒಗ್ಗರಣೆ ಜೊತೆಗೆ ಹಾಕೋದು, ಇವಾಗ ಹಾಕಿದ್ದೀನಿ. ನೀವು ಒಗ್ಗರಣೆಗೆ ಹಾಕ್ರಿ, ಆಯಿತಾ? ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂಚೂರು ಬೆಲ್ಲ ಹಾಕ್ತೀನಿ. ಅಂದರೆ ಒಂದಿಷ್ಟು ಬೆಲ್ಲ, ನಿಮಗೆ ಬೇಡ ಅಂತಂದರೆ ಬೇಡ, ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಆಮೇಲೆ ಏನಾದರೂ ಈ ಕೆಲವೊಬ್ಬರಿಗೆ ಈ ಮುಳುಗಾಯಿ ಆಗೋದಿಲ್ಲ ಒಂಥರ, ಅದೇನಪ್ಪ ಅಂದರೆ ಅಲರ್ಜಿ ಆದಂಗೆ ಆಗ್ತಿರುತ್ತೆ, ಅದು ಕಡಿಮೆ ಆಗುತ್ತೆ, ಆ ಥರದ್ದು ಆಗಲ್ಲ ಅಂತೇಳಿ ಈ ಮುಳುಗಾಯಿ ಪಲ್ಯಗಳಿಗೆ ಒಂಚೂರು ಬೆಲ್ಲ ಎಳೆ ಬಿಡ್ತಾರೆ. ನಿಮಗೆ ಬೇಡ ಅಂತಂದರೆ ಬೇಡ, ಅದು ನಿಮ್ಮ ಇಚ್ಛೆ. ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿದ ಮೇಲೆ ಇನ್ನೊಂದು ಮೂರು ನಿಮಿಷ ಸಣ್ಣೂರಿನಲ್ಲೇ ಚೆನ್ನಾಗಿ ಕುದಿಸ್ರಿ. ನಿಮ್ಗೆ ಏನಾರು ಸ್ವಲ್ಪ ಇದು ತೆಳ್ಳಗೆ ಬೇಕಂದರೆ ಇನ್ನೊಂದು ತೊಟ್ಟು ನೀರು ಹಾಕ್ಯಳ್ರಿ, ಇಲ್ಲ ಗಟ್ಟಿಗೆ ಇಷ್ಟೇ ಸಾಕು ನಮಗೆ ಚಪಾತಿ ರೊಟ್ಟಿಗಳಿಗೆ ಏನಾದರೂ ಇಷ್ಟಕ್ಕೆ ಬಿಡ್ಬೋದು. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಆಯಿತಾ? ಮುಚ್ಚಿ ಒಂದು ಎರಡು ಮೂರು ನಿಮಿಷ ಸಣ್ಣೂರಿನಲ್ಲೇ ಕುದಿಸ್ತೀನಿ. ಆಮೇಲೆ ಕೊನೆಗೊಂಚೂರು ಕುರಿಶನಿ ಪುಡಿ ಅಂದರೆ ಹುಚ್ಚೆಳ್ಳು ಪುಡಿ, ಇದನ್ನು ಚೆನ್ನಾಗಿ ಹುರಿದು ಬಿಟ್ಟು ಸಣ್ಣೂರಿನಲ್ಲೇ ಪುಡಿ ಮಾಡಿ ಇಟ್ಕೊಂಡ್ರೆ ಅದು ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಏನು ಬೇಡ, ಆಯಿತಾ? ನೋಡಿರಿ, ಇಷ್ಟೇ ಪಲ್ಯ ಹಾಗೆ ಹೋತು. ಭಾಳ ಚೆನ್ನಾಗಿರುತ್ತೆ ಈ ಪಲ್ಯ ಅಂತೂ. ಇವಾಗ ಬಿಸಿ ತಿನ್ನೋದ್ಕಿಂತ ತಿರುಗಿ ದಿನ ಎದ್ದಾಗ ತಿನ್ನ ತಿನ್ಬೇಕಾರೆ ಅಂತ ಹಂಗೆ ಹಿಂಗಿರಲ್ಲ ಅವ್ರ ಹತ್ರ, ಭಾಳ ಚೆನ್ನಾಗಿರುತ್ತೆ. ಯಾವುದೇ ಅಡುಗೆ ಆಗಲಿ ಉಪ್ಪು ಹುಳಿ ಖಾರ ಕಮ್ಮಿಗೆ ಬಿದ್ರೇ ಅಡುಗೆಗಳು ರುಚಿ ಬರುತ್ತೆ, ಗೊತ್ತಾಯ್ತಾ? ತೀರಾ ನೀವು ಕಡಿಮೆ ತಿಂತೀರ ಅಂದ್ರೂ ಅವು ಒಂಚೂರು ಚೆನ್ನಾಗಿ ಹಾಕ್ಬೇಕು, ಒಂದು ಅವಣಿಗೆ ಹಾಕ್ಬೇಕು, ಒಂದು ಹೆಚ್ಚು ಒಂದು ಕಡಿಮೆ ಅನ್ನಂಗೆ ಹಾಕ್ಬಾರ್ದು. ಉಪ್ಪು ಹುಳಿ ಖಾರ ಮೂರು ಸೇರಿ ಒಳ್ಳೆ ರುಚಿ ಕೊಡೋ ಥರ ಹಾಕಿದರೆ ಎಲ್ಲ ಅಡುಗೆಗಳು ಕೂಡ ಚೆನ್ನಾಗಿರ್ತವೆ ಅಂತೇಳಿ. ಹ್ಞೂ ಆಯಿತಾ? ನೋಡಿರಿ, ಇಷ್ಟ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಈ ಪಲ್ಯನ ಒಂದ್ಸತಿ ಮಾಡಿ ಹೇಗೆ ಬಂತು ಅಂತ ಹೇಳಿದ್ರೆ ಭಾಳ ಚೆನ್ನಾಗಿರುತ್ತೆ ರುಚಿ ಅಂತ, ಗೊತ್ತಾಯ್ತಾ? ಅಷ್ಟೇ, ಇನ್ನೇನಿಲ್ಲ. ಸರಿ ಆಯಿತು, ಎಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.